ಎಲ್ರಿಗೂ ಜೈ ಹಿಂದ್. ನಾನು ನಿಮ್ಮ Santosh bhavikatti. ನಾವು ಮಾಡಿದಂಥ ಸಾಧನೆಯನ್ನು ಗುರುತಿಸಿ ರಾಷ್ಟ್ರೀಯ ಮಟ್ಟದೊಳಗೆ ರಾಷ್ಟ್ರಪತಿಗಳಿಂದ ನಮಗೇನಾದರೂ ಪದಕ ಸಿಗ್ತೈತಿ ಅನ್ನುವಂಥ ವಿಷಯ ಗೊತ್ತಾದರೆ ಸಾಕು, ನಾವು ಸಿಕ್ಕಾಪಟ್ಟೆ ಖುಷಿ ಪಡ್ತೀವಿ. ನಮ್ಮ ಖುಷಿಗೆ ಪಾರವೇ ಇರಂಗಿಲ್ಲ. ಆದರೆ ಇಲ್ಲಿ ಕೆಲವೊಂದಿಷ್ಟು ಜನ ರಾಷ್ಟ್ರಪತಿಗಳಿಂದ ಪದಕಗಳನ್ನು ಪಡೆದಾಗ್ಯೂ ಕೂಡ ಅವ್ರ ಮುಖದೊಳಗೆ ನಗು ಇಲ್ಲ, ಮನಸ್ಸು ಭಾರ ಆಗೈತಿ, ಕಣ್ಣುಗಳು ತುಂಬಿ ಬಂದಾವ, ಕಳೆದು ಹೋದ ಯಾರನ್ನೂ ಹುಡುಕಾಡಕತ್ತಾರ. ಅಂಥವ್ರು ಯಾರಪ್ಪ ರಾಷ್ಟ್ರಪತಿಗಳಿಂದ ಪದಕಗಳನ್ನು ಪಡೆದ್ರೂ ಕೂಡ ಖುಷಿಯಾಗಿಲ್ಲ ಅಂತೀರನ? ಹಂಗಾದ್ರೆ ಈ ಫೋಟೋಗಳನ್ನು ನೋಡಿ ಬರ್ರಿ. ಅಂದಂಗ ಇವ್ರು ಬೇರೆ ಯಾರೂ ಅಲ್ಲ, ಈ ದೇಶಕ್ಕಾಗಿ ಸರ್ವೋಚ್ಚ ಬಲಿದಾನಗೈದಂತಹ ಹುತಾತ್ಮ ಯೋಧನ ಕುಟುಂಬಸ್ಥರು. ಕೇವಲ ಜೀವ ಕೊಡುವಂತಹ ಒಬ್ಬ ಸೈನಿಕ ಮಾತ್ರ ಸೈನಿಕ ಅಲ್ಲ, ಎದೆಯುದ್ದ ಬೆಳೆದಂತಹ ತಮ್ಮ ಮಗನನ್ನ ಬಿಟ್ಟುಕೊಂಡಂತಹ ಪ್ರತಿಯೊಬ್ಬ ಸೈನಿಕನ ಕುಟುಂಬಸ್ಥರು ಕೂಡ ಸೈನಿಕರಿದ್ದಂಗನ. ಅವರಿಗೆ ಎಲ್ಲರೂ ಕೂಡ ಗೌರವವನ್ನು ಕೊಡಬೇಕು. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭಾರತ್.